ಪ್ರಾಯೋಜಕರು ಕೇವ ಆಯುರ್ವೇದ.
ಶನಿದೇವನಿಗೆ ಆಂಜನೇಯನನ್ನು ಕಂಡರೆ ಭಯವೇಕೆ? ನೀವು ಈ ನಿಯಮ ಪಾಲಿಸಿದರೆ ಶನಿಯು ನಿಮ್ಮ ಜೀವನದಲ್ಲಿ ಎಂದಿಗೂ ಬಾಧಿಸುವುದಿಲ್ಲ. ರಾಮಭಕ್ತನ ಮೇಲೆ ವಕ್ರದೃಷ್ಟಿ ಬೀರಲು ಹೋಗಿ ಶನಿ ಪಟ್ಟಪಾಡೇನು? ಹನುಮಂತ ಹಾಗೂ ಶನಿದೇವನಿಗೆ ಸಂಬಂಧಿಸಿದ ಒಂದು ಸ್ವಾರಸ್ಯಕರ ಪೌರಾಣಿಕ ಕಥೆಯಿದೆ. ಈ ಕಥೆಯ ಪ್ರಕಾರ ಹನುಮಂತನ ಭಕ್ತರ ಅಲ್ಲಿಗೆ ಶನಿದೇವ ಎಂದಿಗೂ ಬರುವುದಿಲ್ಲ. ಅಷ್ಟಕ್ಕೂ ಶನಿದೇವನಿಗೆ ಹನುಮಂತನ ಮೇಲೆ ಅಷ್ಟೊಂದು ಭಯ ಹುಟ್ಟಲು ಕಾರಣವೇನು? ತನ್ನ ವಕ್ರದೃಷ್ಟಿಯನ್ನು ಬೀರಲು ಬಂದ ಶನಿಗೆ ಹನುಮಂತನು ನೀಡಿದ ಪೀಡೆಯನ್ನು ಸಹಿಸಲಾಗದೆ ನಿನ್ನ ಸಹವಾಸವೇ ಬೇಡ ಎಂದು ಶನಿದೇವನೇ ಹೆದರಿ ಓಡಿಹೋದದ್ದು. ಏಕೆ ಹನುಮಂತ ಮತ್ತು ಶನಿದೇವನ ನಡುವೆ ನಡೆದ ಆ ಒಪ್ಪಂದದ ಹಿಂದಿನ ಕಥೆಯೇನೆಂಬುದನ್ನು ತಿಳಿಯೋಣ. ಒಮ್ಮೆ ಆಂಜನೇಯನು ಪರ್ವತವೊಂದರ ಮೇಲೆ ಕುಳಿತು ತನ್ನ ಪ್ರಭು ಶ್ರೀರಾಮನ ಧ್ಯಾನದಲ್ಲಿ ಆಳವಾಗಿ ಮಗ್ನನಾಗಿದ್ದನು. ಅದೇ ಸಮಯದಲ್ಲಿ ತನ್ನ ವಕ್ರದೃಷ್ಟಿಯನ್ನು ಯಾರ ಮೇಲೆ ಬೀರಲಿ ಎಂದು ಯೋಚಿಸುತ್ತಾ ಸಂಚರಿಸುತ್ತಿದ್ದ ಶನಿದೇವನು ಅದೇ ಪರ್ವತಕ್ಕೆ ಬಂದನು. ಅಲ್ಲಿ ಧ್ಯಾನಾಸಕ್ತನಾಗಿದ್ದ ಹನುಮಂತನನ್ನು ಕಂಡ ಶನಿದೇವನು ಅವನ ಬಳಿ ಸಾರಿ ಹನುಮಂತ ಎಂದು ಗಂಭೀರ ಸ್ವರದಲ್ಲಿ ಕರೆದನು. ಧ್ಯಾನದಿಂದ ಹೊರಬಂದ ಹನುಮಂತನು ಎದ್ದು ನಿಂತು ಶನಿದೇವನಿಗೆ ನಮಸ್ಕರಿಸಿದನು. ಆಗ ಶನಿಯು, ಓ ವಾನರಶ್ರೇಷ್ಠ, ನಾನು ನಿನ್ನ ಮೇಲೆ ನನ್ನ ವಕ್ರದೃಷ್ಟಿಯನ್ನು ಬೀರಲು ಬಂದಿದ್ದೇನೆ. ಇಂದಿನಿಂದ 7.5 ವರ್ಷಗಳ ಕಾಲ ನನ್ನ ಪ್ರಭಾವವು ನಿನ್ನ ಮೇಲೆ ಇರಲಿದೆ. ಅದಕ್ಕಾಗಿ ನಾನು ನಿನ್ನ ಶರೀರವನ್ನು ಪ್ರವೇಶಿಸಬೇಕಿದೆ ಎಂದು ತಿಳಿಸಿದನು. ಅದಕ್ಕೆ ಹನುಮಂತನು ವಿನಮ್ರತೆಯಿಂದ, ಸೂರ್ಯಪುತ್ರ ಶನಿದೇವ, ನಿಮ್ಗೆ ನನ್ನ ನಮಸ್ಕಾರಗಳು. ದಯವಿಟ್ಟು ಕ್ಷಮಿಸಿ, ನನ್ನ ಶರೀರವನ್ನು ಪ್ರವೇಶಿಸಲು ನಿಮ್ಗೆ ಸಾಧ್ಯವಿಲ್ಲ ಎಂದನು. ಇದರಿಂದ ಕೋಪಗೊಂಡ ಶನಿಯು, ಹನುಮಂತ, ನಿನಗೆ ನನ್ನ ಸಾಮರ್ಥ್ಯದ ಮೇಲೆ ಅನುಮಾನವೇ ಎಂದು ಗರ್ಜಿಸಿದನು. ಆಗ ಹನುಮಂತನು, ಶನಿದೇವ, ನಿಮ್ಮ ಸಾಮರ್ಥ್ಯದಲ್ಲಿ ನನಗೆ ಯಾವುದೇ ಸಂಶಯವಿಲ್ಲ. ಆದರೆ ನನ್ನ ಶರೀರದ ಒಂದೊಂದು ಕಣವೂ ಶ್ರೀರಾಮನ ಸೇವೆಗೆ ಮೀಸಲಾಗಿದೆ. ನನ್ನ ಹೆಗಲುಗಳ ಮೇಲೆ ರಾಮ ಲಕ್ಷ್ಮಣರನ್ನು ಹೊರಬೇಕಿದೆ. ನನ್ನ ಕೈಗಳಿಂದ ನನ್ನ ರಾಮನ ಸೇವೆ ಮಾಡಬೇಕಿದೆ. ನನ್ನ ಕಾಲುಗಳು ರಾಮಸೇತುವೆ ನಿರ್ಮಾಣಕ್ಕೆ ಅತ್ಯವಶ್ಯಕ. ಇನ್ನು ನನ್ನ ಹೃದಯದಲ್ಲಿ ಸೀತಾಮಾತೆಯೊಡನೆ ಶ್ರೀರಾಮನು ಸದಾ ನೆಲೆಸಿರುವಾಗ ಅಲ್ಲಿ ಬೇರಾರಿಗೂ ಸ್ಥಳವಿಲ್ಲ. ಹೀಗಿರುವಾಗ ನನ್ನ ತನು ಮನ ಕಣಕಣದಲ್ಲೂ ರಾಮನೇ ತುಂಬಿರುವಾಗ ನಿಮ್ಗೆ ಎಲ್ಲಿ ಸ್ಥಳ ನೀಡಲಿ ಎಂದು ಪ್ರಶ್ನಿಸಿದನು. ಇದನ್ನು ಕೇಳಿ ಕೆರಳಿದ ಶನಿದೇವನು, ಹನುಮಂತ, ನೆನಪಿರಲಿ, ನನ್ನ ಪ್ರಕೋಪದಿಂದ ದೇವಾನುದೇವತೆಗಳು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ನನ್ನ ವಕ್ರದೃಷ್ಟಿ ಬಿದ್ದಾಗ ಮೊದಲ 2.5 ವರ್ಷ ತಲೆಯ ಮೇಲೆ ಕುಳಿತು ಬುದ್ಧಿಯನ್ನು ಮಂಕಾಗಿಸಿ ಮೂರ್ಖನನ್ನಾಗಿ ಮಾಡುತ್ತೇನೆ. ನಂತರದ 2.5 ವರ್ಷ ಹೊಟ್ಟೆಯ ಭಾಗದಲ್ಲಿ ಸೇರಿ ಶರೀರವನ್ನು ಹಾಳುಗೆಡವಿ ನಾನಾ ಸಂಕಷ್ಟಗಳನ್ನು ತಂದೊಡ್ಡುತ್ತೇನೆ. ಕೊನೆಯ 2.5 ವರ್ಷ ಕಾಲುಗಳಲ್ಲಿ ಕುಳಿತು ಅಲೆಯುವಂತೆ ಮಾಡಿ ಧನ ಸುಖ ನೆಮ್ಮದಿಯನ್ನೆಲ್ಲ ಕಸಿದುಕೊಂಡು ದರಿದ್ರನನ್ನಾಗಿಸಿ ಬಿಡುತ್ತೇನೆ. ಈಗ ಸಿದ್ಧನಾಗು, ನಿನ್ನ ಮೇಲೆ ನನ್ನ ಪ್ರಭಾವ ಪ್ರಾರಂಭವಾಗಲಿದೆ ಎಂದು ಎಚ್ಚರಿಸಿದನು. ಅದಕ್ಕೆ ಹನುಮಂತನು ಮುಗುಳ್ನಗುತ್ತಾ, ಶನಿದೇವ, ನಿಮ್ಮ ನಿರ್ಧಾರ ಅಚಲವಾದರೆ ನಾನೇನು ಮಾಡಲು ಸಾಧ್ಯ? ಈ ರಾಮಭಕ್ತನಲ್ಲಿ ನಿಮ್ಗೆ ಎಲ್ಲಾದರೂ ಸ್ಥಳ ಸಿಕ್ಕರೆ ಸಂತೋಷದಿಂದ ಪಡೆದುಕೊಳ್ಳಿ. ನಿಮ್ಮ ನಿಯಮವನ್ನು ನೀವು ಪಾಲಿಸಿ, ನನ್ನ ಕರ್ತವ್ಯವನ್ನು ನಾನು ಮಾಡುತ್ತೇನೆ ಎಂದು ಹೇಳಿ ಮತ್ತೆ ಶ್ರೀರಾಮನ ಧ್ಯಾನದಲ್ಲಿ ಲೀನನಾದನು. ಇದರಿಂದ ಮತ್ತಷ್ಟು ಕೆರಳಿದ ಶನಿಯು ಏನಾಗುವುದೋ ನೋಡೋಣವೆಂದು ಹನುಮಂತನ ತಲೆಯ ಮೇಲೆ ಬಂದು ಕುಳಿತನು. ಶನಿ ಕುಳಿತ ತಕ್ಷಣ ಹನುಮಂತನಿಗೆ ತಲೆಯಲ್ಲಿ ವಿಪರೀತ ತುರಿಕೆ ಆರಂಭವಾಯಿತು. ಹನುಮಂತನು ತಲೆ ಕೆರೆದುಕೊಳ್ಳುವುದನ್ನು ನೋಡಿ ಶನಿದೇವನು ನಗಲಾರಂಭಿಸಿದನು. ಆಗ ಹನುಮಂತನು ತನ್ನ ತುರಿಕೆಯನ್ನು ನಿವಾರಿಸಿಕೊಳ್ಳಲು ಜೈ ಶ್ರೀರಾಮ್ ಎಂದು ಘೋಷಿಸುತ್ತಾ ಪಕ್ಕದಲ್ಲಿದ್ದ ಒಂದು ದೊಡ್ಡ ಬಂಡೆಯನ್ನು ಎತ್ತಿ ತನ್ನ ತಲೆಯ ಮೇಲಿಟ್ಟುಕೊಂಡನು. ಬಂಡೆಯ ಭಾರಕ್ಕೆ ನಲುಗಿದ ಶನಿದೇವನು, ಹನುಮಂತ, ಇದೇನು ಮಾಡುತ್ತಿರುವೆ, ಬಂಡೆಯನ್ನು ತಲೆಯ ಮೇಲಿಟ್ಟುಕೊಂಡಿದ್ದೀಯಲ್ಲ ಎಂದು ಚಡಪಡಿಸಿದನು. ಅದಕ್ಕೆ ಹನುಮಂತನು, ಹೌದು ಶನಿದೇವ, ನನ್ನ ತಲೆಯಲ್ಲಿ ವಿಪರೀತ ತುರಿಕೆಯಾಗಿದೆ. ನನಗೆ ತುರಿಕೆಯಾದಾಗಲೆಲ್ಲ ಹೀಗೆ ಮಾಡುವುದು ನನ್ನ ಸ್ವಭಾವ. ಆಗಲೇ ತುರಿಕೆ ಕಡಿಮೆಯಾಗುವುದು ಎಂದು ಹೇಳುತ್ತಾ ಮತ್ತೊಂದು ಬೃಹತ್ ಬಂಡೆಯನ್ನು ಎತ್ತಿ ತಲೆಯ ಮೇಲಿಟ್ಟುಕೊಂಡನು. ಬಂಡೆಗಳ ಭಾರವನ್ನು ತಾಳಲಾರದೆ ಶನಿದೇವನು, ಅಯ್ಯೋ ಹನುಮಂತ, ಈ ಭಾರವನ್ನು ತಡೆಯಲು ನನ್ನಿಂದ ಸಾಧ್ಯವಾಗುತ್ತಿಲ್ಲ. ಇನ್ನೊಂದು ಕ್ಷಣ ಹೀಗೆಯೇ ಇದ್ದರೆ ನಾನು ಸತ್ತೇ ಹೋಗುತ್ತೇನೆ. ದಯವಿಟ್ಟು ಈ ಬಂಡೆಗಳನ್ನು ಕೆಳಗಿಳಿಸು ಎಂದು ಅಂಗಲಾಚಿದನು. ಆದರೆ ಹನುಮಂತನು, ಕ್ಷಮಿಸಿ ಶನಿದೇವ, ನನ್ನ ತುರಿಕೆ ಇನ್ನೂ ನಿಂತಿಲ್ಲ ಎಂದು ಹೇಳುತ್ತಾ ಜೈ ಶ್ರೀರಾಮ ಎಂದು ಮತ್ತೊಂದು ಬೃಹತ್ ಬಂಡೆಯನ್ನು ತಲೆಯ ಮೇಲಿರಿಸಿದನು. ಬಂಡೆಗಳ ವಿಪರೀತ ತೂಕದಿಂದ ಶನಿದೇವನಿಗೆ ಉಸಿರುಗಟ್ಟಿ, ಬೇಡ ಹನುಮಂತ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು. ನಿನ್ನ ಮೇಲೆ ಇರಲು ನನ್ನಿಂದ ಸಾಧ್ಯವಿಲ್ಲ. ನನ್ನನ್ನು ಬಿಟ್ಟುಬಿಡು. ನಾನು ಇನ್ನು ಮುಂದೆ ನಿನ್ನ ಬಳಿಯೂ ಸುಳಿಯುವುದಿಲ್ಲ ಎಂದು ಪ್ರಾಣಭಿಕ್ಷೆ ಬೇಡಿದನು. ಆಗ ಹನುಮಂತನು, ಕೇವಲ ನನ್ನ ಬಳಿ ಮಾತ್ರವಲ್ಲ, ನನ್ನ ಭಕ್ತರ ಮೇಲೂ ನಿನ್ನ ವಕ್ರದೃಷ್ಟಿ ಬೀಳಬಾರದು ಎಂದು ವಚನ ಪಡೆದನು. ಅದಕ್ಕೆ ಶನಿಯು, ಸರಿ ಹನುಮಂತ, ನಿನ್ನ ಭಕ್ತರಿಗೂ ನನ್ನ ವಕ್ರದೃಷ್ಟಿ ತಟ್ಟುವುದಿಲ್ಲ. ಮೊದಲು ಈ ಬಂಡೆಗಳನ್ನು ಕೆಳಗಿಳಿಸಿ ನನ್ನನ್ನು ಪಾರು ಮಾಡಿದರೆ ಸಾಕು ಎಂದು ಬೇಡಿಕೊಂಡನು. ನಂತರ ಹನುಮಂತನು ಬಂಡೆಗಳನ್ನು ಕೆಳಗಿಳಿಸಿ ಶನಿದೇವನನ್ನು ಮುಕ್ತಗೊಳಿಸಿದನು. ಬಂಡೆಗಳ ಒತ್ತಡದಿಂದ ಶನಿದೇವನ ಶರೀರವಿಡೀ ವಿಪರೀತ ನೋವಿನಿಂದ ಬಳಲುತ್ತಿತ್ತು. ಆಗ ಅವನು, ಹೇ ರಾಮಭಕ್ತ, ನನ್ನ ದೇಹದ ನೋವನ್ನು ನಿವಾರಿಸಲು ನಿನ್ನ ಬಳಿ ಎಣ್ಣೆ ಅಥವಾ ತೈಲವಿದೆಯೇ ಎಂದು ಕೇಳಿದನು. ಅದಕ್ಕೆ ಹನುಮಂತನು, ಸೂರ್ಯಪುತ್ರ, ನನ್ನ ಬಳಿ ಇಲ್ಲ. ಆದರೆ ಇಂದಿನಿಂದ ನಿನ್ನ ವಕ್ರದೃಷ್ಟಿಯಿಂದ ಪಾರಾಗಲು ಮತ್ತು ನಿನ್ನನ್ನು ಪ್ರಸನ್ನಗೊಳಿಸಲು ಭಕ್ತರು ನಿನಗೆ ಎಳ್ಳೆಣ್ಣೆ, ಸಾಸಿವೆ ಎಣ್ಣೆಯಂತಹ ತೈಲಗಳಿಂದ ದೀಪ ಹಚ್ಚುತ್ತಾರೆ ಮತ್ತು ಅಭಿಷೇಕ ಮಾಡಿ ಪ್ರಾರ್ಥಿಸುತ್ತಾರೆ ಎಂದು ತಿಳಿಸಿದನು. ಅಂದಿನಿಂದ ಶನಿದೇವನು ಹನುಮಂತನ ಬಳಿಯಾಗಲಿ ಅಥವಾ ಹನುಮಂತನ ಭಕ್ತರ ಮೇಲಾಗಲಿ ತನ್ನ ವಕ್ರದೃಷ್ಟಿಯನ್ನು ಬೀರುವುದಿಲ್ಲ ಎಂದು ಹೇಳಲಾಗುತ್ತದೆ. ಈ ಕುರಿತು ಇನ್ನೂ ಅನೇಕ ಕಥೆಗಳಿದ್ದರೂ ಈ ಕಥೆಯು ಅತ್ಯಂತ ಪ್ರಚಲಿತ ಹಾಗೂ ಮುಖ್ಯವಾದುದಾಗಿದೆ. ನಿಮ್ಗೆ ಈ ಕಥೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಕಥಾ ಸಲಾ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.